ಇಡೀ ಭಾರತದ ಪಾಲಿಗೆ ನಿನ್ನೆ ಬಹು ವಿಜೃಂಭಣೆಯ ಸಂಭ್ರಮದ ದಿನ. ಯಾಕಂದ್ರೆ T twenty two thousand twenty four ನ ಟ್ರೋಫಿಯನ್ನ ಭಾರತ ಇದೀಗ ತನ್ನ ಕೈಗೆತ್ತಿಕೊಂಡಿದೆ. ಸೌತ್ ಆಫ್ರಿಕಾ ವಿರುದ್ಧ ಸೆಡ್ಡನ್ನ ಹೊಡೆದು ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಲ್ಡ್ ಕಪ್ ಟ್ರೋಫಿಯನ್ನ ಭಾರತ ಮುತ್ತಿಕ್ಕಿದೆ. ಎರಡು ಸಾವಿರದ ಹನ್ನೊಂದರ ನಂತರ ನಡೆದಂತಹ ವಿಶ್ವಕಪ್ನ ಮಹಾ ಗೆಲುವು ಇದೀಗ ಕ್ರಿಕೆಟ್ ಪ್ರೇಮಿಗಳಲ್ಲಿ ಸಂತಸವನ್ನ ತಂದೊಡ್ಡಿದೆ. ಮೈದಾನದಲ್ಲಿ ಕೊನೆಯ ಬಾಲ್ನ ನಂತರ ಭಾವೋದ್ವೇಗವೇ ಉಂಟಾಯಿತು. ಆಟಗಾರರು ಕಣ್ಣೀರನ್ನ ಮಿಡಿದ್ರು. ಯಾಕಂದ್ರೆ ಬರೋಬ್ಬರಿ ಹದಿನೇಳು ವರ್ಷಗಳ ನಂತರ ಭಾರತ ವರ್ಲ್ಡ್ ಕಪ್ ಅನ್ನ ಗೆದ್ದಿದೆ. ಈ ರೋಚಕಮಯ ಗೆಲುವಿಗೆ ಕಾರಣರಾದವರು ಆ ಮೂರು ಮಹಾಶಯರು. ಇದೀಗ ಮತ್ತೆ ಮೂರು ಮಹಾಶಯರು ಕ್ರಿಕೆಟ್ ಜಗತ್ತಿಗೆ, ಅಂದ್ರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯವನ್ನ ಹೇಳ್ತಿದ್ದಾರೆ. ಹಾಗೂ ಕ್ರಿಕೆಟ್ನ ಬಿಸಿಸಿಐ ಏನಿದೆ, ಈ ಆಟಗಾರರಿಗೆ, ಅಂದ್ರೆ ಭಾರತ ತಂಡದ ಆಟಗಾರರಿಗೆ, ನಿನ್ನೆ ವರ್ಲ್ಡ್ ಕಪ್ ಅನ್ನ ಗೆದ್ದಂತ ಆಟಗಾರರಿಗೆ ಬರೋಬ್ಬರಿ ನೂರ ಇಪ್ಪತ್ತೈದು ಕೋಟಿಗಳ ಆಫರ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ನಿನ್ನೆಯ ಪಂದ್ಯ ಹೇಗಿತ್ತು ನೋಡೋಣ. ಭಾರತ ಎರಡನೇ ಬಾರಿಗೆ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಪ್ರಶಸ್ತಿಯನ್ನ ಗೆದ್ದಿದೆ. ಬಾರ್ಬಡೋಸ್ನಲ್ಲಿ ನಡೆದ ಫೈನಲ್ನಲ್ಲಿ ಟೀಂ ಇಂಡಿಯಾ ರೋಚಕ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾವನ್ನ ಏಳು ರನ್ಗಳಿಂದ ಸೋಲಿಸಿತು. ಟಾಸ್ ಗೆದ್ದು ಮೊದಲ ಬ್ಯಾಟಿಂಗ್ ಮಾಡಿದ ಭಾರತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಅನ್ನ ಕಳೆದುಕೊಂಡಿತು. ನೂರ ಎಪ್ಪತ್ತಾರು ರನ್ಗಳನ್ನ ಗಳಿಸಿತು. ಉತ್ತರವಾಗಿ ದಕ್ಷಿಣ ಆಫ್ರಿಕಾ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ಗೆ ನೂರ ಅರವತ್ತೊಂಬತ್ತು ರನ್ ಗಳಿಸಲಷ್ಟೇ ಶಕ್ತವಾಯಿತು. ಭಾರತ ಎರಡನೇ ಬಾರಿಗೆ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಟ್ರೋಫಿಗೆ ಮುತ್ತಿಟ್ಟಿದೆ. ಇಪ್ಪತ್ತು ಓವರ್ಗಳಲ್ಲಿ ದಕ್ಷಿಣ ಆಫ್ರಿಕಾ ಎಂಟು ವಿಕೆಟ್ಗೆ ನೂರ ಅರವತ್ತೊಂಬತ್ತು ರನ್ ಅಷ್ಟೇ ಗಳಿಸಿ ಪಂದ್ಯದಲ್ಲಿ ಸೋಲನ್ನ ಉಂಟು. ಬಾರ್ಬಡೋಸ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ದಕ್ಷಿಣ ಆಫ್ರಿಕೆ ಮೊದಲ ಬಾರಿಗೆ ಆಡಲಿದೆ. ಬಾರ್ಬಡೋಸ್ನಲ್ಲಿ ನಡೆಯುತ್ತಿರುವ ಟೂರ್ನಿಯಲ್ಲಿ ಟೀಂ ಇಂಡಿಯಾಗೆ ಇದು ಎರಡನೇ ಪಂದ್ಯ ಆಯಿತು. ಇದಕ್ಕೂ ಮುನ್ನ ಬಾರ್ಬಡೋಸ್ನಲ್ಲಿಯೇ ಸೂಪರ್ ಏಟ್ ರಲ್ಲಿ ಅಫ್ಘಾನಿಸ್ತಾನವನ್ನು ಸಹ ಸೋಲಿಸಿತ್ತು. ಇದು ಬಾರ್ಬಡೋಸ್ನಲ್ಲಿ ಟೀಂ ಇಂಡಿಯಾದ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯವಾಗಿತ್ತು. ಇದಕ್ಕೂ ಮುನ್ನ ಇಲ್ಲಿ ಮೂರು ಪಂದ್ಯಗಳನ್ನ ಆಡಿದ್ದು ಒಂದರಲ್ಲಿ ಮಾತ್ರ ಗೆದ್ದಿದೆ. ಜೊತೆಗೆ ಬಾರ್ಬಡೋಸ್ನಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಟೀಂ ಇಂಡಿಯಾದ ಮೊದಲ ಹಣಾಹಣಿ ಇದಾಗಿತ್ತು. ಭಾರತ ದಕ್ಷಿಣ ಆಫ್ರಿಕಾ ನಡುವೆ ಫೈನಲ್ ಪಂದ್ಯಕ್ಕೂ ಮುನ್ನ ಮಳೆ ನಿಂತಾಗಿತ್ತು. ಬೆಳಗ್ಗೆಯಿಂದಲೇ ಶುಭ್ರವಾದಂತಹ ವಾತಾವರಣ ಇದ್ದು ಮತ್ತೊಮ್ಮೆ ತುಂತುರು ಮಳೆ ಆರಂಭ ಆಗಿತ್ತು. ಟಾಸ್ ಗೆದ್ದ ನಂತರ ಭಾರತದ ನಾಯಕ ರೋಹಿತ್ ಶರ್ಮಾ ಮೊದಲು ಬ್ಯಾಟಿಂಗ್ ಅನ್ನ ಮಾಡಲು ನಿರ್ಧರಿಸಿದರು.
ಭಾರತ ತಂಡದಲ್ಲಿ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ರಿಷಬ್ ಪಂತ್, ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ, ರವೀಂದ್ರ ಜಡೇಜಾ, ಶಿವಂ ದುಬೆ, ಅಕ್ಷರ್ ಪಟೇಲ್, ಅರ್ಷದೀಪ್ ಸಿಂಗ್, ಕುಲ್ದೀಪ್ ಯಾದವ್, ಜಸ್ಪ್ರೀತ್ ಬುಮ್ರಾ ಅವರು ಆಡಲಿದ್ದಾರೆ. Quinton de Kock, Reeza Hendricks, Aiden Markram, Tristan Stubbs, Heinrich Klaasen, David Miller, Marco Jansen, Keshav Maharaj, Kagiso Rabada, Anrich Nortje, Tabraiz Shamsi Dakshina Africa ತಂಡದಲ್ಲಿ ಆಟಗಾರರಾಗಿದ್ದರು. ಇನ್ನ ಅಂತಿಮ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಬಲಿಷ್ಠ ಫಾರ್ಮ್ನಲ್ಲಿ ಕಾಣಿಸಿಕೊಂಡಿದ್ರು. ಅವರು ಮಾರ್ಕೋ ಯಾನ್ಸನ್ ವಿರುದ್ಧ ಮೂರು ಬೌಂಡ್ರಿಗಳನ್ನ ಹೊಡೆದ್ರು. ಒಂದು ಓವರ್ನ ನಂತರ ಭಾರತದ ಸ್ಕೋರ್ ಹದಿನೈದಾಗಿತ್ತು. ಇನ್ನ ಇಪ್ಪತ್ಮೂರು ರನ್ಗಳಾಗುವಷ್ಟರಲ್ಲಿ ಭಾರತಕ್ಕೆ ಮೊದಲ ಪೆಟ್ಟು ಬೀಳ್ತು. ಎಸ್ ಎರಡನೇ ಓವರ್ನ ನಾಲ್ಕನೇ ಎಸೆತದಲ್ಲಿ ಕೇಶವ್ ಮಹಾರಾಜ್ ಎಸೆತದಲ್ಲಿ ರೋಹಿತ್ ಶರ್ಮಾ ಕ್ಯಾಚ್ ಅನ್ನ ನೀಡಿ ಔಟ್ ಆದ್ರು. ಎರಡನೇ ಓವರ್ನಲ್ಲಿ ಭಾರತ ಎರಡನೇ ವಿಕೆಟ್ ಅನ್ನ ಕಳೆದುಕೊಳ್ತು. ರಿಷಬ್ ಪಂತ್ ಶೂನ್ಯಕ್ಕೆ ವಿಕೆಟ್ ಅನ್ನ ಒಪ್ಪಿಸಿದ್ರು. ಆಗ ಭಾರತದ ಸ್ಕೋರ್ ಇಪ್ಪತ್ಮೂರು ಎರಡು ವಿಕೆಟ್ಗಳಾಗಿತ್ತು. ಇನ್ನ ಭಾರತ ಮೂರನೇ ವಿಕೆಟ್ ಅನ್ನ ಕಳೆದುಕೊಳ್ತು. ಎಸ್ ಐದನೇ ಓವರ್ನ ಮೂರನೇ ಎಸೆತದಲ್ಲಿ ಕಗಿಸೋ ರಬಾಡಾ ಸೂರ್ಯ ಅವರ ವಿಕೆಟ್ ಅನ್ನ ಪಡೆದ್ರು. ಅಕ್ಷರ್ ಪಟೇಲ್ ಐದನೇ ಕ್ರಮಾಂಕದಲ್ಲಿ ಬ್ಯಾಟಿಂಗಿಗೆ ಬಂದ್ರು. ಐದು ಓವರ್ಗಳ ನಂತರ ತಂಡದ ಸ್ಕೋರ್ನ ನೋಡೋದಾಗಿದ್ರೆ ನಲವತ್ತು ಸ್ಕೋರ್ಗಳಿಗೆ ಮೂರು ವಿಕೆಟ್ಗಳನ್ನ ಕಳ್ಕೊಂಡಾಗಿತ್ತು. ಇನ್ನ ಮೊದಲು ಆರು ಓವರ್ಗಳಲ್ಲಿ ಭಾರತ ಮೂರು ವಿಕೆಟ್ಗಳನ್ನ ಕಳೆದುಕೊಳ್ತು. ಕೇವಲ ಒಂಬತ್ತು ರನ್ ಗಳಿಸಿದ್ದ ರೋಹಿತ್ ಶರ್ಮಾ ರೂಪದಲ್ಲಿ ಕೇಶವ್ ಮಹಾರಾಜ್ ಮೊದಲ ವಿಕೆಟ್ ಅನ್ನ ಪಡೆದ್ರು. ಎರಡನೇ ಓವರ್ನ ಕೊನೆ ಎಸೆತದಲ್ಲಿ ರಿಷಬ್ ಪಂತ್ ಔಟ್ ಆದ್ರು. ಅದೇ ಸಮಯದಲ್ಲಿ ಸೂರ್ಯಕುಮಾರ್ ಯಾದವ್ ಅವರನ್ನ ರಬಾಡ ಔಟ್ ಮಾಡಿದ್ರು. ಸದ್ಯ ವಿರಾಟ್ ಕೊಹ್ಲಿ, ಅಕ್ಷರ್ ಪಟೇಲ್ ಕ್ರೀಸ್ನಲ್ಲಿದ್ರು. ನಂತರ ಪವರ್ ಪ್ಲೇ ನಂತರ ಭಾರತದ ಸ್ಕೋರ್ ನಲವತ್ತೈದು ಮತ್ತು ಮೂರು ವಿಕೆಟ್ಗಳಾಗಿತ್ತು. ಇನ್ನ ಪವರ್ ಪ್ಲೇನಲ್ಲಿ ಮೂರು ವಿಕೆಟ್ ಕಳೆದುಕೊಂಡ ಭಾರತ ತಂಡಕ್ಕೆ ವಿರಾಟ್ ಕೊಹ್ಲಿ ಹಾಗೂ ಅಕ್ಷರ್ ಪಟೇಲ್ ಬೆಂಬಲ ಸಿಕ್ತು. ಇಬ್ರು ದಕ್ಷಿಣ ಆಫ್ರಿಕಾ ವಿರುದ್ಧ ಉತ್ತಮ ಫಾರ್ಮ್ನಲ್ಲಿದ್ರು. ಒಂಬತ್ತು ಓವರ್ಗಳ ನಂತರ ಭಾರತ ತಂಡದ ಸ್ಕೋರ್ ಅರವತ್ತೆಂಟು ಮತ್ತು ಮೂರು ವಿಕೆಟ್ಗಳಾಗಿತ್ತು. ವಿರಾಟ್ ಕೊಹ್ಲಿ ಮತ್ತು ಅಕ್ಷರ್ ಪಟೇಲ್ ನಡುವೆ ಐವತ್ತಕ್ಕೂ ಹೆಚ್ಚು ರನ್ಗಳ ಜೊತೆಯಾಟ ನಡೆಯಿತು. ಇಬ್ಬರು ಎಚ್ಚರಿಕೆಯಿಂದ ಬ್ಯಾಟಿಂಗ್ ಮಾಡಿದ್ರು. ಹನ್ನೆರಡು ಓವರ್ಗಳಲ್ಲಿ ಭಾರತದ ಸ್ಕೋರ್ ತೊಂಬತ್ಮೂರು ಮತ್ತು ಮೂರು ವಿಕೆಟ್ಗಳಾಗಿತ್ತು. ವಿರಾಟ್ ಕೊಹ್ಲಿ ಮತ್ತು ಅಕ್ಷರ್ ಪಟೇಲ್ ಕ್ರೀಸ್ನಲ್ಲಿ ನಿಂತಿದ್ರು. ಇದರೊಂದಿಗೆ ಭಾರತ ನೂರು ರನ್ ಅನ್ನ ಪೂರೈಸಿತು. ವಿರಾಟ್ ಕೊಹ್ಲಿ ಸುರಕ್ಷಿತವಾಗಿ ಆಡ್ತಿರೋದು ಕಂಡ್ರು ಅಕ್ಷರ್ ಪಟೇಲ್ ಸಿಕ್ಸರ್ ಅನ್ನ ಬಾರಿಸಿದ್ರು. ಹದಿಮೂರು ಪಾಯಿಂಟ್ ಒಂದು ಓವರ್ಗಳಲ್ಲಿ ಭಾರತದ ಸ್ಕೋರ್ ನೂರ ನಾಲ್ಕಕ್ಕೆ ಮೂರು ವಿಕೆಟ್ಗಳಾಗಿತ್ತು.
ಇನ್ನ ಅಕ್ಷರ್ ರನ್ಔಟ್. ಎಸ್, ಭಾರತಕ್ಕೆ ಅಕ್ಷರ್ ಪಟೇಲ್ ರೂಪದಲ್ಲಿ ನಾಲ್ಕನೇ ವಿಕೆಟ್ ಅನ್ನ ಕಳೆದುಕೊಳ್ತು. ಹದಿನಾಲ್ಕನೇ ಓವರ್ನ ಮೂರನೇ ಎಸೆತದಲ್ಲಿ ಕ್ವಿಂಟನ್ ಡಿಕಾಕ್ ಅವರಿಂದ ರನ್ಔಟ್ ಆದ್ರು. ಅವರು ಮೂವತ್ತೊಂದು ಎಸೆತಗಳಲ್ಲಿ ನಲವತ್ತೊಂದು ರನ್ ಗಳಿಸುವಲ್ಲಿ ಯಶಸ್ವಿಯಾದರು. ಇನ್ನ ಶಿವಂ ದುಬೆ ಆರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗಿಗೆ ಬಂದರು. ಅವರಿಗೆ ಬೆಂಬಲವಾಗಿ ವಿರಾಟ್ ಕೊಹ್ಲಿ ಕ್ರೀಸ್ನಲ್ಲಿದ್ದರು. ಹದಿನಾಲ್ಕು ಓವರ್ಗಳ ನಂತರ ಸ್ಕೋರ್ ನೂರ ಎಂಟಕ್ಕೆ ನಾಲ್ಕು ವಿಕೆಟ್ಗಳಾಗಿತ್ತು. ಇನ್ನ ವಿರಾಟ್ ಕೊಹ್ಲಿ ಅರ್ಧ ಶತಕ. ಎಸ್, ವಿರಾಟ್ ಕೊಹ್ಲಿ ನಲವತ್ತೇಳು ಎಸೆತಗಳಲ್ಲಿ ಐವತ್ತು ರನ್ ಅನ್ನ ಪೂರೈಸಿದ್ರು. ಕೊಹ್ಲಿ ಮತ್ತು ಶಿವಂ ದುಬೆ ಇನ್ನು ಕ್ರೀಸ್ನಲ್ಲಿದ್ರು. ಹದಿನಾರು ಓವರ್ಗಳಲ್ಲಿ ಭಾರತದ ಸ್ಕೋರ್ ನೂರ ಮೂವತ್ತು ಮತ್ತು ಮೂರು ವಿಕೆಟ್ಗಳಾಗಿತ್ತು. ಭಾರತ ಹದಿನೆಂಟು ಓವರ್ಗಳಲ್ಲಿ ನೂರ ಐವತ್ತು ರನ್ ಅನ್ನ ಪೂರೈಸಿತು. ಎಸ್, ಕೊಹ್ಲಿ ಅರ್ಧ ಶತಕ ಪೂರೈಸಿದ್ದು ಶಿವಂ ದುಬೆ ಇಪ್ಪತ್ತೆರಡು ರನ್ ಗಳಿಸಿ ಆಡ್ತಾ ಇದ್ರು. ಅಲ್ಲಿವರೆಗೆ ಭಾರತ ನಾಲ್ಕು ವಿಕೆಟ್ ಅನ್ನ ಕಳೆದುಕೊಂಡಿತ್ತು. ವಿರಾಟ್ ಕೊಹ್ಲಿ ರೂಪದಲ್ಲಿ ಭಾರತಕ್ಕೆ ಐದನೇ ಹೊಡೆತ ಬಿತ್ತು. ಕೊಹ್ಲಿ ಎಪ್ಪತ್ತಾರು ರನ್ ಗಳಿಸಿ ಔಟ್ ಆದ್ರು. ಕೊಹ್ಲಿ ಮತ್ತು ದುಬೆ ನಡುವೆ ಐದನೇ ವಿಕೆಟ್ಗೆ ಐವತ್ತಕ್ಕೂ ಹೆಚ್ಚುಗಳ ಹೆಚ್ಚು ರನ್ಗಳ ಜೊತೆಯಾಟ ಆಗಿತ್ತು. ಇನ್ನ ನೂರ ಎಪ್ಪತ್ತೇಳರ ರನ್ ಟಾರ್ಗೆಟ್ ನೀಡಿದ ಭಾರತ. ಎಸ್, ವಿರಾಟ್ ಕೊಹ್ಲಿ ಅವರ ಎಪ್ಪತ್ತಾರು ರನ್ ಮತ್ತು ಅಕ್ಷರ್ ಪಟೇಲ್ ಅವರ ನಲವತ್ತೇಳು ರನ್ಗಳ ಬಿರುಗಾಳಿಯ ಇನ್ನಿಂಗ್ಸ್ನಿಂದ ಭಾರತ ತಂಡ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ಗೆ ನೂರ ಎಪ್ಪತ್ತಾರು ರನ್ ಅನ್ನ ಗಳಿಸಿತು. ಆಗ ಜ ಬೌಲರ್ಗಳ ಜವಾಬ್ದಾರಿ ಕೂಡ ಮೀರಿತು. ಆಫ್ರಿಕಾದ ಇನ್ನಿಂಗ್ಸ್ ಆರಂಭ. ಆರಂಭಿಕವಾಗಿ ರಿಜಾ ಹೆಂಡ್ರಿಕ್ಸ್ ಮತ್ತು ಕ್ವಿಂಟನ್ ಡಿಕಾಕ್ ಕ್ರೀಸ್ಗೆ ಬಂದಿದ್ರು. ಇನ್ನಿಂಗ್ಸ್ ಮೊದಲ ಓವರ್ ಅನ್ನ ಹರ್ಷದೀಪ್ ಸಿಂಗ್ ಬೌಲಿಂಗ್ ಮಾಡ್ತಿದ್ರು. ಬುಮ್ರಾ ತಮ್ಮ ಮೊದಲ ಓವರ್ನಲ್ಲಿ ಆಫ್ರಿಕಾಗೆ ಮೊದಲ ಹೊಡೆತವನ್ನ ನೀಡಿದ್ರು. ಅವರು ಇನ್ನಿಂಗ್ಸ್ನ ಎರಡನೇ ಓವರ್ನಲ್ಲಿ ರಿಜಾ ಹೆಂಡ್ರಿಕ್ಸ್ ಅವರನ್ನ ಬೌಲ್ಡ್ ಮಾಡಿದ್ರು. ನಾಯಕ ಹೆಡನ್ ಮಾಕ್ರಾಮ್ ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗಿಗೆ ಬಂದ್ರು. ಎರಡು ಓವರ್ಗಳ ನಂತರ ಆಫ್ರಿಕಾದ ತಂಡದ ಸ್ಕೋರ್ ಹನ್ನೊಂದು ಮತ್ತು ಒಂದು ವಿಕೆಟ್ ಆಗಿತ್ತು. ಮೂರನೇ ಓವರ್ನಲ್ಲಿ ಮಾರ್ಕ್ರಾಮ್ ಔಟ್ ಆದ್ರು. ಎಸ್, ಮೂರನೇ ಓವರ್ನ ಮೂರನೇ ಎಸೆತದಲ್ಲಿ ವೇಗದ ಬೌಲರ್ ಹರ್ಷದೀಪ್ ಸಿಂಗ್ ನಾಯಕ ಎಡನ್ ಮಾರ್ಕ್ರಾಮ್ ಅವರನ್ನ ಔಟ್ ಮಾಡಿದ್ರು. ಟ್ರಿಸ್ಟಾನ್ ಸ್ಟಬ್ಸ್ ನಾಲ್ಕನೇ ಕ್ರಮಾಂಕದಲ್ಲಿ ಬ್ಯಾಟಿಂಗಿಗೆ ಬಂದರು. ಇನ್ನು ಐದು ಓವರ್ಗಳಲ್ಲಿ ಮೂವತ್ತೆರಡು ರನ್ ಗಳಿಸಿದ ಆಫ್ರಿಕಾ. ಎಸ್, ಎರಡನೇ ಇನ್ನಿಂಗ್ಸ್ನ ಐದು ಓವರ್ಗಳು ಪೂರ್ಣಗೊಂಡ ತಕ್ಷಣ ದಕ್ಷಿಣ ಆಫ್ರಿಕಾ ಎರಡು ವಿಕೆಟ್ ನಷ್ಟಕ್ಕೆ ಮೂವತ್ತೆರಡು ರನ್ಗಳನ್ನ ಗಳಿಸಿತು. ಕ್ವಿಂಟನ್ ಡಿಕಾಕ್ ಮತ್ತು ಟ್ರಿಸ್ಟಾನ್ ಸ್ಟಬ್ಸ್ ಕ್ರೀಸ್ನಲ್ಲಿದ್ದರು. ಕ್ವಿಂಟನ್ ಡಿಕಾಕ್ ಇಪ್ಪತ್ತೆಂಟು ರನ್ಗಳನ್ನ ಹೊಡೆದ್ರೆ ಟ್ರಿಸ್ಟನ್ ಸ್ಟಬ್ಸ್ ಮೂವತ್ತು ರನ್ಗಳ ಬಲಿಷ್ಠ ಬ್ಯಾಟಿಂಗ್ ಅನ್ನ ಪ್ರದರ್ಶಿಸಿದ್ರು. ಆಗ ಎಂಟು ಓವರ್ಗಳ ನಂತರ ಬಾ ತಂಡದ ಸ್ಕೋರ್ ಅರವತ್ತೆಂಟು ಮತ್ತು ಎರಡು ವಿಕೆಟ್ಗಳನ್ನ ಕಂಡಿತ್ತು. ಆಫ್ರಿಕಾ ಮೂರನೇ ವಿಕೆಟ್ ಅನ್ನ ಒಂಬತ್ತನೇ ಓವರ್ನಲ್ಲಿ ಅಕ್ಷರ್ ಪಟೇಲ್ ಟ್ರಿಸ್ಟನ್ ಸ್ಟಬ್ ಅವರನ್ನ ಬೌಲ್ಡ್ ಅನ್ನ ಮಾಡಿದ್ರು. ಇಪ್ಪತ್ತೊಂದು ಎಸೆತಗಳಲ್ಲಿ ಮೂವತ್ತೊಂದು ರನ್ ಗಳಿಸಿ ಔಟ್ ಆದ್ರು. ಮೂರನೇ ವಿಕೆಟ್ಗೆ ಡಿಕಾಕ್ ಜೊತೆ ಸ್ಟಬ್ಸ್ ಐವತ್ತೆಂಟು ರನ್ಗಳ ಜೊತೆಯಾಟ ನಡೆಸಿದ್ರು. ಹೆನ್ರಿ ಕ್ಲಾಸನ್ ಐದನೇ ಕ್ರಮಾಂಕದಲ್ಲಿ ಬ್ಯಾಟಿಂಗಿಗೆ ಬಂದರು. ಅವರಿಗೆ ಬೆಂಗಾವಲು ನೀಡಲು ಡಿಕಾಕ್ ಕೂಡ ಕ್ರೀಸ್ನಲ್ಲಿ ಅವರಿಗೆ ಜೊತೆಯಾದರು.
ಇನ್ನ ಟೀಮ್ ಇಂಡಿಯಾ ದಕ್ಷಿಣ ಆಫ್ರಿಕಾಕ್ಕೆ ಗೆಲ್ಲಲು ನೂರ ಎಪ್ಪತ್ತೇಳು ರನ್ಗಳ ಗುರಿಯನ್ನ ನೀಡಿತು. ಹನ್ನೊಂದು ಓವರ್ಗಳ ನಂತರ ದಕ್ಷಿಣ ಆಫ್ರಿಕಾ ಸ್ಕೋರ್ ತೊಂಬತ್ಮೂರು ಮತ್ತು ಮೂರು ವಿಕೆಟ್ ಆಯಿತು. ಗೆಲುವಿಗೆ ಇನ್ನು ಎಂಬತ್ತೆಂಟು ಎಂಬತ್ನಾಲ್ಕು ರನ್ಗಳ ಅಗತ್ಯವಿತ್ತು. ದಕ್ಷಿಣ ಆಫ್ರಿಕಾ ನಾಲ್ಕನೇ ವಿಕೆಟ್ ಅನ್ನ ಕಳೆದುಕೊಳ್ತು. ಹೌದು, ಡಿಕಾಕ್ ಔಟ್ ಆದ್ರು. ಅರ್ಷದೀಪ್ ಸಿಂಗ್ ಅವರು ಕ್ವಿಂಟನ್ ಡಿಕಾಕ್ ಅವರನ್ನ ಔಟ್ ಮಾಡಿದ್ರು. ಡಿಕಾಕ್ ಮೂವತ್ತೊಂದು ಎಸೆತಗಳಲ್ಲಿ ನಾಲ್ಕು ಬೌಂಡ್ರಿ ಹಾಗೂ ಒಂದು ಸಿಕ್ಸರ್ ನೆರವಿನಿಂದ ಮೂವತ್ತೊಂಬತ್ತು ರನ್ ಗಳಿಸಿ ಔಟ್ ಆದ್ರು. ಸದ್ಯ ಹೆನ್ರಿಚ್ ಕ್ಲಾಸನ್ ಮತ್ತು ಡೇವಿಡ್ ಮಿಲ್ಲರ್ ಕ್ರೀಸ್ನಲ್ಲಿದ್ರು. ಹದಿಮೂರು ಓವರ್ಗಳ ನಂತರ ದಕ್ಷಿಣ ಆಫ್ರಿಕಾದ ಸ್ಕೋರ್ ನಾಲ್ಕು ವಿಕೆಟ್ಗೆ ನೂರ ಒಂಬತ್ತು ರನ್ ಆಯಿತು. ಅವರಿಗೆ ನಲವತ್ತೆರಡು ಎಸೆತಗಳಲ್ಲಿ ಅರವತ್ತೆಂಟು ರನ್ಗಳ ಅಗತ್ಯ ಇತ್ತು. ಕ್ಲಾಸನ್ ಐವತ್ತೆರಡು ರನ್ಗಳಿಗೆ ಔಟ್ ಆದ್ರು. ಹೌದು, ಭಾರತವು ದೊಡ್ಡ ಯಶಸ್ಸನ್ನ ಸಾಧಿಸಿತು. ಹದಿನಾರನೇ ಓವರ್ನ ಮೊದಲ ಎಸೆತದಲ್ಲಿ ಹೆನ್ರಿಕ್ ಕ್ಲಾಸನ್ ಔಟ್ ಆದ್ರು. ಹಾರ್ದಿಕ್ ಪಾಂಡ್ಯ ಕ್ಲಾಸನ್ನ ವಿಕೆಟ್ ಪಡೆದ್ರು. ಹದಿನಾರನೇ ಓವರ್ನಲ್ಲಿ ದಕ್ಷಿಣ ಆಫ್ರಿಕಾದ ಸ್ಕೋರ್ ನೂರ ಐವತ್ತೆರಡಕ್ಕೆ ಐದು ವಿಕೆಟ್ ಆಗಿತ್ತು. ಇನ್ನ ಭಾರತಕ್ಕೆ ಏಳು ರನ್ಗಳ ಜಯ. ಹೌದು, ಭಾರತ ಎರಡನೇ ಬಾರಿಗೆ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಟ್ರೋಫಿನ ಎತ್ಕೊಳ್ತು. ಬಾರ್ಬಡೋಸ್ನಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಟೀಂ ಇಂಡಿಯಾ ದಕ್ಷಿಣ ಆಫ್ರಿಕಾವನ್ನ ರೋಚಕವಾಗಿ ಏಳು ರನ್ಗಳಿಂದ ಸೋಲಿಸಿತು. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಅನ್ನ ಕಳೆದುಕೊಂಡು ನೂರ ಎಪ್ಪತ್ತಾರು ರನ್ ಅನ್ನ ಗಳಿಸಿತು. ಉತ್ತರವಾಗಿ ದಕ್ಷಿಣ ಆಫ್ರಿಕಾ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ಗೆ ನೂರ ಅರವತ್ತೊಂಬತ್ತು ರನ್ ಗಳಿಸಲಷ್ಟೇ ಶಕ್ತವಾಯಿತು. ತಂಡಗಳ ಆಟ ಮುಗಿದ ನಂತರ ಮೈದಾನದಲ್ಲಿ ಬೃಹತ್ ಭಾವೋದ್ವೇಗವೇ ನಡೆಯಿತು. ಇತಿಹಾಸದಲ್ಲಿ ಒಮ್ಮೆಯಾದರೂ ಟ್ರೋಫಿ ಗೆಲ್ಲಬೇಕೆನ್ನದ ಕನಸನ್ನ ಕಂಡಿದ್ದ ದಕ್ಷಿಣ ಆಫ್ರಿಕಾಗೆ ಮತ್ತೆ ಸೋಲಾಯಿತು. ಆಫ್ರಿಕನರ ಕಣ್ಣು ಸಹ ಮೈದಾನದಲ್ಲಿ ಕಣ್ಣೀರಿತ್ತು. ಇನ್ನ ಎರಡನೇ ಮೂರನೇ ಬಾರಿಗೆ ವರ್ಲ್ಡ್ ಕಪ್ ಅನ್ನ ಕೈಗೆತ್ತಿಕೊಳ್ಳೋ ಭಾರತ ತಂಡ ಬೃಹತ್ ಗೆಲುವನ್ನ ಸಾಧಿಸಿ ಬಹು ಮಹಾಪೂರಗಳನ್ನ ಪಡ್ಕೊಳ್ತು. ಬಿಸಿಸಿಐ ಬರೋಬ್ಬರಿ ನೂರ ಇಪ್ಪತ್ತೈದು ಕೋಟಿಗಳನ್ನ ಭಾರತ ತಂಡಕ್ಕೆ ಘೋಷಣೆ ಮಾಡ್ತು. ಈ ಆಟಗಳ ಸಂಭ್ರಮದಲ್ಲಿರುವಾಗಲೇ ಮೂರು ಮಹಾನ್ ದಿಗ್ಗಜರು ಕ್ರಿಕೆಟ್ ಅಂತಾರಾಷ್ಟ್ರೀಯ ಕ್ರಿಕೆಟ್ ಜಗತ್ತಿಗೆ ವಿದಾಯವನ್ನು ಸಹ ಹೇಳಿದರು.
ಹರಣಿಗಳನ್ನ ಸೋಲಿಸಿ ಭಾರತದ ತಂಡದ ಆಟಗಾರರು ವರ್ಲ್ಡ್ ಕಪ್ಗೆ ಮುತ್ತಿಟ್ಟಿದ್ರು. ಮುಂಬರುವಂತಹ ಆಟಗಳು ಇನ್ನಷ್ಟು ರೋಚಕಮಯವಾಗಿರಲಿ, ಮುಂಬರುವಂತಹ ಟ್ರೋಫಿಗಳು ಭಾರತಕ್ಕೆ ಸಿಗಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಾನು ಸಂಗೀತ.